ಸ್ವಾಮಿ ವಿವೇಕಾನಂದರು ಲಾಹೋರ್ನಲ್ಲಿ ಉಪನ್ಯಾಸ ಮಾಡುವಾಗ ಆರಂಭದಲ್ಲೇ ಒಂದು ಮಾತು ಹೇಳ್ತಾರೆ. ನಾವು ಎರಡು ಜಗತ್ತುಗಳಲ್ಲಿ ನಾವು ಜೀವಿಸುತ್ತೇವೆ. ಒಂದು ಹೊರಗಿನದು, ಮತ್ತೊಂದು ಒಳಗಿನದು. ಒಳಗಿನದು ಅಂದರೆ ಯಾವುದು? ಹೃದಯದಲ್ಲಿ. ಎಷ್ಟೋ ಬಾರಿ ಹೃದಯ ಮಿದುಳನ್ನು ನಿಯಂತ್ರಿಸುತ್ತದೆ ಅಂತ ಹೇಳಿದ್ದೆ ನಾನು. ವಿಜ್ಞಾನಿಗಳು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಆದ್ದರಿಂದ ಇಲ್ಲಿರೋದು ಆತ್ಮ. ನಾವು ಇತರರಿಗೆ ಕೈ ಮುಗಿಯುವಾಗ ಹಿಂದೂ ಧರ್ಮದಲ್ಲಿ ಹೀಗೆ ಮುಗಿತೀವಿ, ನಿಮ್ಮಲ್ಲೂ ಇದ್ದಾನೆ, ನಮ್ಮಲ್ಲೂ ಇದ್ದಾನೆ ಅಂತ. ಎಲ್ಲಿದ್ದಾನೆ? ಇಲ್ಲಿದ್ದಾನೆ. ಸನಾತನ ಧರ್ಮದವರು ನಾವೆಲ್ಲರೂ, ಸನಾತನ ಧರ್ಮದವರು ಮಾನವರು. ಸನಾತನ ಅಂದರೆ ಬಹಳ ಹಿಂದಿನದು. ಈಗ ಸನಾತನಿಗಳು, ಮನುವಾದಿಗಳು, ಅಮಾಯಕರಾದ ಜನರನ್ನು ದಿಕ್ಕು ತಪ್ಪಿಸುವ ಸ್ಕಾಲರ್ಗಳು, ಯೂಸ್ಲೆಸ್ ಸ್ಕಾಲರ್ಸ್ ಅಂತ ಹೇಳ್ತಾನೆ. ಸೆಂಟ್ ಅಗಸ್ಟೈನ್ ಹೇಳ್ತಾನೆ, ನನ್ನ ಆಧ್ಯಾತ್ಮ ಪುಸ್ತಕವಾದ ಶ್ರೀ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಏನು, ಇದು ದೇವರ ಪ್ರಪಂಚನೋ ಅವನೇ ಅವನೇ ತಿರುಮಲೇಶ, ಅವನೇ ದೇವರು. ಇದು ದೇವರ ಪ್ರಪಂಚ. ಈ ಪ್ರಪಂಚದಲ್ಲಿ ನಾವು ಹೇಗಿರಬೇಕು ಅಂದರೆ ಸರ್ವಧರ್ಮ ಸಹಿಷ್ಣುತೆ ಸನಾತನ ಹಿಂದೂ ಧರ್ಮದ್ದು ಅತ್ಯಂತ ಪುರಾತನ ಅಂತ ಹೇಳ್ತಾರೆ. ಮಹಾಭಾರತ ಪಾತ್ರ ಪ್ರಪಂಚ, ರಾಮಾಯಣ ಪಾತ್ರ ಪ್ರಪಂಚ ಬರೆದಂಥ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಪ್ರೊಫೆಸರ್ ಆಗಿದ್ದರು, ಮುರುನಾಮದ ಆಚಾರ್ಯರು. ಅವರ ಕೃತಿಗಳಲ್ಲಿ ಹೇಳ್ತಾರೆ, ಮಹಾಭಾರತ ಪಾತ್ರ ಪ್ರಪಂಚ, ರಾಮಾಯಣ ಪಾತ್ರ ಪ್ರಪಂಚದಲ್ಲಿ ಅಂಕಿ ಅಂಶಗಳ ಪ್ರಕಾರ ಹಾಗೂ ಇಸ್ವಿ ಯಾವಾಗ ರಾಮಾಯಣ ನಡೆದಿತ್ತು, ಯಾವಾಗ ಮಹಾಭಾರತ ನಡೆದಿತ್ತು ಅದನ್ನು ಹೇಳ್ತಾರೆ ಅವತರಣಿಕೆ ಪ್ರಸ್ತಾವನೆಯಲ್ಲಿ. ನಡೆದೇ ಇಲ್ಲ, ಅವು ಕಟ್ಟುಕತೆಗಳು. ಏನ್ರಿ ಇವರೆಲ್ಲ? ವೇದ ಅಂದರೆ ಬ್ರಹ್ಮಾಂಡಕ್ಕೆ ಸಂಬಂಧಿಸಿದ್ದು, ವೇದಾಂತ ಅಂದರೆ ಅದರ ಆಚೆಗಿರ್ತಕ್ಕಂಥ ತತ್ವಾದರ್ಶಗಳು, ತತ್ವಗಳು, ದೇವರು, ಧರ್ಮ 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 ಉಳಿಬೇಕಾದ್ರೆ ಜ್ಞಾನ ಒಂದೇ ಸಾಲದು. ಯಾರು ಹಿಂದಿನವರು ಡಾಕ್ಟ್ರೇಟ್ ತೊಗೊಂಡಿರಲಿಲ್ಲರಿ. ಸನಾತನ ಧರ್ಮ ಅಂದರೆ ಹಿಂದೂ ಧರ್ಮ, ಬ್ರಾಹ್ಮಣರದಲ್ಲ ರೀ. ಸಾವಿರ ಸಾರಿ ಹೇಳ್ತೀನಿ, ನಾನು ಬ್ರಾಹ್ಮಣ ಅಲ್ಲ. ಬ್ರಾಹ್ಮಣ್ಯವನ್ನು ಅರಿತವನು ಬ್ರಾಹ್ಮಣ. ಹಾಗಂತೇಳಿ ನಿಮ್ದು ಯಾವ ಜಾತಿ ಅಂತ ಕೇಳ್ತೀರಾ ನೀವು? ಕೇಳಬಾರ್ದು. ಹಿಂದೂ ದೇಶದವನು, ಹಿಂದೂ ಧರ್ಮದವನು ನಾನು. ಆ ನಾಗರಿಕತೆಯನ್ನು ನಾನು ಅಧ್ಯಯನ ಮಾಡಿದವನು ಮೂವತ್ತು ವರ್ಷಗಳ ಕಾಲ. ನೋಡಿ ಆತ್ಮೀಯರೇ, ವಿಡಿಯೋಗಳನ್ನೆಲ್ಲ ನೀವು ಅಂಥದ್ದು ನೋಡ್ತಾ ಇದ್ದೀರಿ. ನಾನು ವಿಡಿಯೋ ಮಾಡ್ತಾ ಇದ್ದೀನಿ. Life Times Media ನನ್ನ ಚಾನಲ್. ಇದು ನೋ ಪ್ರಾಫಿಟ್ ಆ್ಯಕ್ಟಿವಿಟಿಸಮ್. ನಾನೇ ಯೂಟ್ಯೂಬ್ಗೆ ಪ್ರೀಮಿಯಂ ಮೆಂಬರಾಗಿ ಹಣ ಕೊಡ್ತಾ ಇದ್ದೇನೆ. ನಾನೊಂದು ಲೇಖನ ಬರೆದಿದ್ದೆ, ನನ್ನ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಹಿಂದೂ ಧರ್ಮವನ್ನು ಆಳವಾಗಿ ಅಧ್ಯಯನ ಮಾಡಿ ಆಮೇಲೆ ಶ್ರೀನಿವಾಸ ಕಲ್ಯಾಣಕ್ಕೆ ಸ್ಕ್ರೀನ್ ಪ್ಲೇ ಬರೆದಿದ್ದೇನೆ. ಈಗ ಇದನ್ನು ಫಿಲ್ಮ್ ಫಿಲಮ್ ತೆಗೆದರೆ ಅದು ಬೇರೆಯೇ. ಇದು ಹಿಂದೆಲ್ಲ ಹೇಳಿದ್ದೇನೆ ನಾನು. ವಿಶ್ವಜೀವನದಲ್ಲಿ ದೇವರು, ಧರ್ಮ ಮತ್ತು ವಿಜ್ಞಾನ ಈ ಲೇಖನ ಅಮೇರಿಕಾದ ಪಿಟ್ಸ್ಬರ್ಗ್ನಲ್ಲಿ, ಅಲ್ಲಿ ಹಿಂದೂಗಳಿದ್ದಾರೆ, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಬೇರೆ ಬೇರೆ ಕೆಲಸಕ್ಕೋಸ್ಕರ ಹೋದವರು ಅಲ್ಲಿದ್ದಾರೆ, ಎಲ್ಲ ವೀಸಾ ತೆಗೆದುಕೊಂಡು ಅಲ್ಲೇ ಇದ್ದಾರೆ, ಸಿಟಿಜನ್ಶಿಪ್ ಕೂಡ ಆಗಿಬಿಟ್ಟಿದೆ ಅವರಿಗೆ ಅಲ್ಲೇನೆ, ಅಂಥವರು ಇದ್ದಾರೆ. ಪಿಟ್ಸ್ಬರ್ಗ್ ಅಲ್ಲಿ ಒಂದು ಬೆಟ್ಟದ ಮೇಲೆ ವೆಂಕಟೇಶ್ವರನ ದೇವಾಲಯ ಇದೆ, ಅಲ್ಲಿಗೂ ಕೂಡ ಈ ಪುಸ್ತಕ ಹೋಗಿದೆ. ಅವರು ಒಂದು ಯುಗಾದಿ ಸಂಚಿಕೆಯನ್ನು, ವಿಶೇಷ ಸಂಚಿಕೆಯನ್ನು ಕನ್ನಡಿಗರ ಒಕ್ಕೂಟ ಪಿಟ್ಸ್ಬರ್ಗಲ್ಲಿ ಪಿಟ್ಸ್ಬರ್ಗಲ್ಲಿರ್ತಕ್ಕಂಥದ್ದು, ಆ ಸಂಚಿಕೆಯಲ್ಲಿ ನನಗೆ ಫೋನ್ ಮಾಡಿ ನನ್ನ ಮಗನ ಸ್ನೇಹಿತ ಒಬ್ಬ ಅಲ್ಲಿದ್ದ, ನವೀನ್ ಹನುಮಾನ್ ಅಂತ. ಆತ ಒಂದು ದಿವಸ ಬೆಳಗ್ಗೆ ಬೆಳಗ್ಗೆನೆ ನನಗೆ ಫೋನ್ ಮಾಡಿ ಕೇಳಿದ, ನೀವೊಂದು ಲೇಖನ ಕೊಡಿ ನಮ್ಮ ವಿಶೇಷ ಸಂಚಿಕೆಗೆ ಅಂತ. ನಾನು ಆಗ ಈ ಬರವಣಿಗೆಯ ಗುಂಗಿನಲ್ಲಿದ್ದೆ. ಇದರಲ್ಲಿ ನಾನು ಕಂಪ್ಲೀಟ್ ನನ್ನನ್ನು ಮುಳುಗಿ ಹೋಗಿದ್ದೆ ತಿರುಮಲೇಶನ ಬುಕ್ಕಲ್ಲಿ. ನೋಡಪ್ಪ, ನಾನು ಹೀಗಿದ್ದೇನೆ, ಈ ಲೇಖನ ಕೊಡ್ತೇನೆ. ಆಯಿತು ಕೊಡಿ ಸರ್, ನೀವೇನು ಅಂತ ನನಗೆ ಗೊತ್ತು ಅಂತ ಆತ ಹೇಳಿದ. ಕಳಿಸ್ದೆ. ಹನ್ನೆರಡು ಪುಟಗಳಷ್ಟು ಪ್ರಕಟವಾಗಿದೆ ಈ ಲೇಖನ. ಆ ಸ್ಮರಣ ಸಂಚಿಕೆಗೆ, ವಿಶೇಷ ಸಂಚಿಕೆಗೆ ಶ್ರೀಗಂಧ ಅಂತ ಹೆಸರಿಟ್ಟಿದ್ದಾರೆ. ಯುಗಾದಿ ವಿಶೇಷ ಸಂಚಿಕೆ. ಅದರ ಕೆಲವು ಅಂಶಗಳನ್ನು ಈಗ ನಿಮ್ಮ ಮುಂದೆ ಹೇಳುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಯಾಕೆಂದರೆ ಅದು ತುಂಬ ದೊಡ್ಡದಿದೆ. ದೇವರು ಇದ್ದಾನೆಯೇ ಆರಂಭವಾಗೋದು ಎಂಬ ಪ್ರಶ್ನೆಗೆ ಉತ್ತರವು ಮನುಷ್ಯನ ಆಂತರ್ಯದಲ್ಲೇ ಇದೆ. ನಾನಾಗಲೇ ಹೇಳ್ದಂಗೆ ದೇವರನ್ನು ಯಾರೂ ಸೃಷ್ಟಿಸಲಿಲ್ಲ. ದೇವರಿಗೆ ವಿಶ್ವ ಪ್ರಕೃತಿಯೇ ಶರೀರ. ಈ ಶತಮಾನದ ವೈಜ್ಞಾನಿಕ ಸಂಶೋಧನೆ ಬ್ರಹ್ಮಾಂಡದ ಕಣ ಕಣ ಕಣಗಳಲ್ಲೂ ವ್ಯಕ್ತಾವ್ಯಕ್ತವಾದ, ವ್ಯಕ್ತ ಅವ್ಯಕ್ತವಾದ, ಕಾಣಿಸ್ಕೊಳ್ತಾರೆ ಕಾಣಿಸ್ಕೊಳ್ಳಲ್ಲ ಅಂತಹ ದೈವಶಕ್ತಿ ಸ್ವರೂಪವಿದ್ದು, ಆ ಕಣಗಳು ಹೇಗಿರ್ತವೆ, ಇಲ್ಲೂ ಹಾಗೆ ಇರ್ತವೆ, ಅಲ್ಲೂ ಇರ್ತವೆ, ಅಲ್ಲೂ ಇರ್ತವೆ, ಎಲ್ಲೆಲ್ಲೂ ಇರ್ತವೆ, ಎಲ್ಲ ಒಂದೇ ಥರ ಇರ್ತವೆ. ಅಂದು ಆ ಇನ್ವೆನ್ಷನ್ ಮಾಡಿ ವಿಜ್ಞಾನಿಗಳು ಅವುಗಳಿಗೆ ಏನಂತ ಹೆಸರಿಟ್ರು? ದೇವ ಕಣಗಳೆಂದು ಹೆಸರಿಟ್ರು. ಮತ್ತೇನು ಬೇರೆ ಇಡಬೇಕಂತ ಗೊತ್ತಾಗಲಿಲ್ಲ ಅವರಿಗೆ. Bhagavadgite ಯಲ್ಲಿ ಶ್ರೀಕೃಷ್ಣ ಜ್ಞಾನ ವಿಜ್ಞಾನ ಸಹಿತ ಜ್ಞಾನಮಿದಂ ಅತ್ಯುತ್ತಮಂ. ಕೃಷ್ಣ ದೇವರನ್ನು ಎಲ್ಲೆಲ್ಲೂ ತನ್ನಲ್ಲೂ ಕಾಣುವುದು ವಿಶೇಷ ಜ್ಞಾನ, ವಿಜ್ಞಾನ. ಆ ಕಣಗಳು, ದೈವ ಕಣಗಳು ಇಲ್ಲೂ ಒಂದೇ ಥರ ಇರ್ತವೆ, ಅಲ್ಲೂ ಇರ್ತವೆ, ಅಲ್ಲೂ ಇರ್ತವೆ. ಮಹಾ ತಪಸ್ವಿಗಳು, ಋಷಿ ಮಹರ್ಷಿಗಳು ಕಲಿಯುಗದಲ್ಲೂ ಇದ್ದಂಥವರು.
ಸರ್ವಾಂತರ್ಯಾಮಿಗಳು ಮುಕುಂದೂರು ಸ್ವಾಮಿಗಳು ಅವರು ಇಲ್ಲಿ ನಾನು ಉಲ್ಲೇಖ ಮಾಡಿದ್ದೇನೆ. ಕೇರಳದಲ್ಲೂ ಇದ್ದರು ಪ್ರಭಾಕರ ಶಿಶಿಲ ಅಂತ. ಅಮಾಯಕರಾದ ಈ ಜನರೇಷನ್ನ, ಈ ಜನಗಳನ್ನು ತಪ್ಪು ದಾರಿಗೆ ಎಳಿತಾ ಇದ್ದೀರಾ, ಪೂರ್ವಾಗ್ರಹ ಪೀಡಿತರಾಗಿ. ಯಾವುದ್ರೀ ದೇವ್ರ ಮೆಚ್ಚುವಂಥದ್ದು? ಒಳಗಡೆ ಒಬ್ಬ ಇದ್ದಾನೆ, ನಿಮಗೊಬ್ಬ ತಪ್ಪು ಒಪ್ಪು ಹೇಳೋನು, ಯಾವ್ದು ಸರಿ ಯಾವ ಥರ ತಪ್ಪು ಅಂತ. ಅವನೇ ಆತ್ಮ. ಆತ್ಮ ಇಲ್ಲ ಅನ್ನೋ ಅನ್ನೋವರೆಗೂ ಅದು ಇರ್ತದೆ ಒಂದು ದ್ರವ್ಯ, ಜೀವದ್ರವ್ಯ ವಿವೇಕಾನಂದರು ಹೇಳ್ತಾರೆ. ಅದು ಹರಿತಿರ್ತದೆ. ಪ್ರಜ್ಞೆ, ಒಂದು ಪ್ರಜ್ಞಾ ಪ್ರವಾಹ ಇರ್ತದೆ. ಅದು ಹೇಳ್ತಾರೆ, ನೀವು ಸರಿಯಾಗಿದ್ದಿರೋದನ್ನು ಹೇಳ್ತಾ ಇದ್ದೀರಾ ಅಥವಾ ಅವರನ್ನು ತಪ್ಪು ದಾರಿಗೆ ಎಳಿತಾ ಇದ್ದೀರಾ ಅಂತ. ನಿಮಗೆ ಲೈಕ್ ಹೊಡೆಯೋರು ಹೆಚ್ಚಿಗೆ ಬೇಕಾ ಅಥವಾ ಸತ್ಯ ಯಾವಾಗಲೂ ಕಠೋರವಾಗಿರುತ್ತದೆ. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್, ಸತ್ಯವನ್ನೇ ಹೇಳು, ಪ್ರಿಯವಾಗಿ ಹೇಳು. ನಾನು ಎಷ್ಟೇ ಪ್ರಿಯವಾಗಿ ಹೇಳಿದರೂ ಕೂಡ ಸತ್ಯ ಅನ್ನೋದು ನಿಜಕ್ಕೂ ಕಠೋರವಾಗಿರುತ್ತೆ. ಸತ್ಯ ಯುಗ ಯುಗಾಂತರಗಳಲ್ಲೂ ಸಾವಿಲ್ಲದ ಸತ್ಯ, ಸಾವಿಲ್ಲದ ಸತ್ಯಗಳು. ನನ್ನ ಅಭಿನವ ಭಾರತ ಮುಖಪಟದಲ್ಲಿ ಹಾಕಿದ್ದೇನೆ ನಾನು. ಜಗತ್ತಿನಾದ್ಯಂತ ಶ್ರೀರಾಮ ಶ್ರೀಕೃಷ್ಣರ ದೇವಾಲಯಗಳಿವೆ. ಹರಿದಾಸರು ಹದಿನೈದನೇ ಶತಮಾನದಿಂದ, ಹದಿನಾಲ್ಕು ಹದಿನೈದನೇ ಶತಮಾನದಿಂದ ದೇವರನ್ನು ಹಾಡಿ ಕೊಂಡಾಡಿದ್ದಾರೆ ತಮ್ಮ ಕೀರ್ತನೆಗಳಲ್ಲಿ. ಪುರಂದರ ದೇವರನ್ನು ನೋಡಿದ್ದೀರಾ ಅಂತ ಕೇಳಿದ್ದವರು. ಆಗ ನಾನು ಅವರಿಗೇನು ಹೇಳಿದೆ, ದೈವಾನುಭವ ಆಗಿದೆ ಸರ್, ದೇವರು ಪ್ರತ್ಯಕ್ಷ ಆಗುವುದಿಲ್ಲ. ಅದು ಈ ಕಾಲದಲ್ಲಿ. ಹಿಂದಿನವರಿಗೆ ದೇವರು ಪ್ರತ್ಯಕ್ಷನಾಗಿದ್ದ ಅನ್ನುವುದು ಪುರಾಣಗಳಲ್ಲಿ ಬರ್ತದೆ. ಅಪ್ರತಿಮ ಕಲ್ಪನೆ ವೇದಾಂತ, ಅನುಪಮ ಜೀವನ ಸಿದ್ಧಾಂತ. ಜಿಡ್ಡು ಕೃಷ್ಣಮೂರ್ತಿ, ಉಪ್ಪಲೂರು ಗೋಪಾಲಕೃಷ್ಣಮೂರ್ತಿ, ಎಲ್ಲರೂ ಕೃಷ್ಣರೇ.
Max Planck, Peter Higgs, Stephen Hawkings Stephen Hawkings ತಳ್ಳುಗಾಡಿಯಲ್ಲಿ ಕೂತ್ಕೊಂಡು ಕಂಡುಹಿಡಿದವನು. ವಿಜ್ಞಾನ ಮತ್ತು ತತ್ವಜ್ಞಾನ ಒಂದನ್ನೊಂದು ಬಿಟ್ಟು ಜಗತ್ತನ್ನು ಅರ್ಥೈಸಲಾಗದು ಎಂದು ಹೇಳಿದ್ದಾರೆ. ಅವರು ಯಾರೂ ಕೂಡ ಹಿಂದೂ ಧರ್ಮವನ್ನು ಟೀಕೆ ಮಾಡಲಿಲ್ಲ ರೀ. ತತ್ವಜ್ಞಾನಿ ಸೆಂಟ್ ಅಗಸ್ಟೈನ್ ಹೇಳ್ತಾನೆ, ಬ್ರಹ್ಮಜ್ಞಾನವನ್ನು ಹೊರತುಪಡಿಸಿ ಬ್ರಹ್ಮಜ್ಞಾನವನ್ನು ಅರ್ಥ ಮಾಡ್ಕೊಳ್ಳೋದು, ಬ್ರಹ್ಮಾಂಡವನ್ನು ಅರ್ಥ ಮಾಡ್ಕೊಳ್ಳೋದು, ಅಲ್ಲಿರ್ತಕ್ಕಂಥ ಅಲೌಕಿಕ ಶಕ್ತಿಯ ಯನ್ನು ಅರ್ಥ ಮಾಡ್ಕೊಳ್ಳೋದು, ಅದನ್ನು ಇಲ್ಲೂ ನಾವು ಕಾಣುವಂಥದ್ದು. ಆತ್ಮಾನಾಂ ಅಧಿಕೃತ ವಿದ್ಯಾ ಆಧ್ಯಾತ್ಮ ವಿದ್ಯೆ, ಆತ್ಮನಲ್ಲಿ ಕಾಣುವ ವಿದ್ಯೆ ಆತ್ಮಾನಾಂ ಅಧಿಕೃತ ವಿದ್ಯೆ ಆಧ್ಯಾತ್ಮ ವಿದ್ಯೆ ಅಂತ ಹೇಳ್ತಾರೆ. ಧರ್ಮ ಅನ್ನೋದಾದರೂ ಏನು? ಕೇಳಿದ ನೀತಿ ಕರ್ಮವಾದರೆ ಮಾಡಿದ ಕೆಲಸ ಧರ್ಮವಾಗ್ತದೆ. ಅಂತಹ ಧರ್ಮವನ್ನು ಆ ಅಲೌಕಿಕ ಶಕ್ತಿಯ ಸಾಕಾರ ರೂಪಿಯಾದ ರಾಮನೋ ಕೃಷ್ಣನೋ ಆಂಜನೇಯನೋ ಅವನು ನಂಬ್ತಾನೆ, ಈಶ್ವರನು ಅವನು ಮೆಚ್ತಾನೆ. ದೇವರು ಮೆಚ್ಚುವ ಹಾಗೆ ಬದುಕಬೇಕು. ನೀವು ಬದುಕಿದ್ದೀರೋ? ಬದುಕಿದ್ದೀನಿ, ಅದಕ್ಕೆ ನಿಮ್ಮ ಎದುರುಗಡೆ ಈ ಕೂತಿದ್ದೀನಿ. ನಂಬಿ ಕೆಟ್ಟವರಿಲ್ಲವೋ ಭಗವಂತನ, ನಂಬದೆ ಕೆಟ್ಟರೆ ಕೆಡಲಿ. ಒಳಗೊಂದು ಹೊರಗೊಂದು ಮಾಡಬೇಡಿ. ಮನೆಯಲ್ಲಿ ದೇವರಿಗೆ ಹೆಂಡತಿ ಪೂಜೆ ಮಾಡುವಾಗ ನೀವು ಸಹಕರಿಸೋದು, ಹೊರಗಡೆ ಬಂದು ಇಲ್ಲಿ ಭಾಷಣ ಮಾಡುವಾಗ ದೈವ ನಿಂದನೆ ಮಾಡೋದು, ಇಂಥವರು ಇದ್ದಾರೆ. ಇದನ್ನು ತಿಳ್ಕೋಬೇಕು. ನಿಮಗೆ ಹೆಚ್ಚು ವೀಕ್ಷಕರು ಸಿಗಬೇಕೆ? ನೀವು ಭಾಷಣ ಮಾಡುವಾಗ ಹೆಚ್ಚು ಜನ ನಿಮ್ಮ ಎದುರುಗಡೆ ಕೂತ್ಕೋಬೇಕೆ? ಏನು ಮಾಡಬೇಕು? ಈಗಿನ ಜನ ಹೆಂಗಿದ್ದಾರೆ? ದೇವರಿಲ್ಲ, ಧರ್ಮ ಇಲ್ಲ, ಹಣವೇ ಇಲ್ಲ ಅಂತಾರೆ. ಅವ್ರಿಗೇನು ಬೇಕು? ಅದೇ ಬೇಕು. ದೇವರಿಲ್ಲ, ಧರ್ಮ ಇಲ್ಲ. ಅದನ್ನು ನೀವು ಒತ್ತು ಕೊಟ್ಟು ನಾನಾ ರೀತಿಯಲ್ಲಿ ಹೇಳಿದ್ರೆ ನಿಮಗೆ ಲೈಕ್ ಭಾಳ ಹೊಡಿತಾರೆ ಯೂಟ್ಯೂಬಲ್ಲಿ. ನೀವು ಭಾಷಣ ಮಾಡ್ತಿದ್ರೆ ಅಲ್ಲೂ ಸೇರ್ತಾರೆ ಅವರು. ಈಗ ಭಾಷಣಕ್ಕೆ ಅವರು ಸೇರಲ್ಲ, ಎಲ್ಲ ಯೂಟ್ಯೂಬಲ್ಲಿ ನೋಡ್ತಿರ್ತಾರೆ, ಯೂಟ್ಯೂಬಲ್ಲಿ ಹೊಡಿತಾರೆ ಲೈಕ್. ಓ, ಡಾಕ್ಟ್ರೇಟ್ ತೊಗೊಂಡಿದ್ದಾರೆ ಅವ್ರು ಹೇಳಿಬಿಟ್ರೆ ಸರಿ. ಸೆಂಟ್ ಅಗಸ್ಟೈನ್ ಹೇಳ್ತಾನೆ, ಬ್ರಹ್ಮಜ್ಞಾನವನ್ನು ಹೊರತುಪಡಿಸಿ ಬೇರೆಲ್ಲ ಜ್ಞಾನ ವ್ಯರ್ಥ. ದೇವರನ್ನು ಅರಿತಿದ್ದರು ಅವನು ಸದಾ ಸುಖಿ. ಮ್ಯಾಕ್ಸ್ ಮುಲ್ಲರ್ ನಮ್ಮ ದೇಶವನ್ನು ಐತಿ ಐತಿಹಾಸಿಕ ವ್ಯಕ್ತಿ ಸಂಚಾರ ಮಾಡಿ ಎಷ್ಟು ಸಂತೋಷ ಪಡ್ತಾನೆ. ವಿಲಿಯಂ ಮೋನಿಯರ್ ವೆಂಕಟೇಶ್ವರನ ಬಗ್ಗೆ ಅಧ್ಯಯನ ಮಾಡಿದ್ದಾನೆ. ಅವನನ್ನು ವೆಂಕಟರಮಣ ಅಂತ ಹೇಳಿದವನು ಅವನೇ. ವೇಮ್ ಅಂದರೆ ವೆಂಕಟ, ಸಂಕಟ, ವೆಂಕಟ ಅಂದರೆ ಸಂಕಟಹರನ, ಸಂಕಟಹರಣ ವೆಂಕಟರಮಣ. ಭಾರತವನ್ನು ಅರಿಯಬೇಕೆಂದರೆ ವಿವೇಕಾನಂದರನ್ನು ಓದಬೇಕು. ಹಿಂದೂ ಧರ್ಮವನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ Bhagavadgite ಯನ್ನು ಓದಬೇಕು. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ. ಗುಣಕರ್ಮ Bhagavadgite ಹೇಳೋದೇ ತ್ರೈಗುಣ್ಯ ವಿಷಯ ವೇದ ನಿಸ್ತ್ರೈಗುಣ್ಯ ಭವಾರ್ಜುನ ನಿರ್ದ್ವಂದ್ವೋ ನಿತ್ಯ ಸತ್ವತ್ವ ನಿರ್ಯೋಗಕ್ಷೇಮ ಆತ್ಮವಾನ್ ಅಂತ ಹೇಳ್ತಾನೆ. ವೇದಗಳು ಹೇಳುವುದೆಲ್ಲ ತ್ರಿಗುಣಗಳ ವಿಷಯವನ್ನೇ. ಅರ್ಜುನ ತ್ರಿಗುಣಾತೀತನಾಗು. ಕೃಷ್ಣ ತ್ರಿಗುಣಾತೀತನಾಗಿದ್ದ, ಸರ್ವಾಂತರ್ಯಾಮಿಯಾಗಿದ್ದ. ದ್ರೌಪದಿ ನೆನೆದು ನೆನೆಸ್ಕೊಂಡು ಕೂಡಲೇ ದೂರ್ವಾಸಾತಿಥ್ಯದಲ್ಲಿ ಆ ಕುಟೀರದಲ್ಲಿ ಕಾಣಿಸ್ಕೊಳ್ತಾನೆ. ರಾಮನೂ ಅಷ್ಟೇ ಸರ್ವಾಂತರ್ಯಾಮಿ. ಯುದ್ಧದಲ್ಲಿ ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲೂ ರಾಮ ಸೈನಿಕರಿಗೆ, ರಾವಣನ ಸೈನಿಕರಿಗೆ. ಧರ್ಮ ಉಳಿಯಲು ಜ್ಞಾನ ಒಂದೇ ಸಾಲದು. ಏನು ಯುದ್ಧ ಮಾಡಬೇಕಾ? ಹಿಂದೂ ಮುಸ್ಲಿಂ ಜಗಳ ಆಡಬೇಕಾ? ಏನ್ರಿ ಅರ್ಥ ಅದು? ಜ್ಞಾನ ಅಂದ್ರೇನು? ಹೊರಗಡೆ ಇದೆಲ್ಲ ನೋಡ್ತೀವಲ್ಲ, ಇದು ಜನರಲ್ ನಾಲೆಡ್ಜ್, ಸಾಮಾನ್ಯ ಜ್ಞಾನ. ಅದನ್ನು ಹಾಗೇ ತೀ ಸ್ವೀಕಾರ ಮಾಡಿಬಿಟ್ರೆ ನಾವು ನಮ್ಮ ತಲೆ ಕಲಬೆರಕೆ ತಲೆ ಆಗುತ್ತೆ. ಅದನ್ನು ಆ ನಾಲೆಡ್ಜನ್ನು ಪ್ರಾಸೆಸಿಂಗ್ ಮಾಡಬೇಕು, ಸಂಸ್ಕರಣೆ ಮಾಡಬೇಕು. ಇದನ್ನು ನಾನು ಪ್ರಸ್ತಾವನೆಯಲ್ಲಿ ಹೇಳಿದ್ದೇನೆ ಅಭಿನವ ಭಾರತದಲ್ಲಿ. ನಾಲೆಡ್ಜ್ ಪ್ರಾಸೆಸಿಂಗ್ ಆವಾಗ ಸಿಗೋದೇನು? ಪ್ರಫೌಂಡ್ ನಾಲೆಡ್ಜ್. ಯಾವ ಸಂಶಯವೂ ಇಲ್ಲದಂಥ ಸತ್ಯನಿಷ್ಠೂರವಾದಂಥ ಮೌಲ್ಯಗಳು ಸಿಗ್ತವೆ, ಅದು ಪ್ರಫೌಂಡ್ ನಾಲೆಡ್ಜ್.
ಜನರನ್ನು ತಪ್ಪು ದಾರಿಗೆ ಎಳೆಯೋದು ಮಹಾಪಾಪ ಅಂದರೆ ಈ ಜನರಿಗೆ ಗೊತ್ತಾಗಲ್ಲ. ಈಗ ಎಷ್ಟೋ ಚಾನಲ್ಗಳು ಬೀಕರಿ ಆಗಿದ್ದಾವೆ ಅಂತಲೂ ಆಸ್ಪಾಸ್ನಲ್ಲಿ ಎಲ್ಲ ಮಾತಾಡ್ಕೋತಾ ಇದ್ದಾರೆ, ನಮ್ಮ ರಿಟೈರ್ಡ್ ಸರ್ಕಲಲ್ಲೂ ಕೂಡ. ಪ್ರಾಚೀನ ಕಾಲದಿಂದಲೂ ಧರ್ಮ ಮತ್ತು ನಾವು ವಿಡಿಯೋ ಇದೆ ನಾನು ಅಲ್ಲಿ ನೋಡಿ. ಒಳಿತು ಕೆಡುಕುಗಳ ಪ್ರಶ್ನೆ ಎಂಬುದು ಕಾಡಿದ ಸಂದರ್ಭದಲ್ಲೆಲ್ಲ ಅವನ ಧರ್ಮ ಕರ್ಮಗಳೇ ಉತ್ತರಿಸಿವೆ. ಏನು ಧರ್ಮ ಅಂದ್ರೇನು? ಕೇಳಿದ ನೀತಿ ಕರ್ಮವಾದರೆ ಮಾಡಿದ ಕೆಲಸ ಧರ್ಮ ಆಗುತ್ತೆ ಅಂತ ಹೇಳಿದೆ. ಅದನ್ನು ದೇವರು ಮೆಚ್ಚುತ್ತಾನೆ. ನಿಮ್ಮೊಳಗಿರೋನು ಮೊದಲೇ ಅಲ್ಲೇ ಇದ್ದಾನ ಅವನು, ಆಮೇಲೆ ಹೊರಗಡೆ ಅಂತೀರಿ. ಅಲ್ಲಿರೋನು ಅವನೇ, ಇಲ್ಲಿರೋನು ಅವನೇ. ಅದು ವಿಶಿಷ್ಟ ಅದ್ವೈತ ರಾಮಾನುಜಾಚಾರ್ಯರು. ಇನ್ನು ಬ್ರಾಹ್ಮಣರ ಧರ್ಮ ನಮಗೆಲ್ಲ ಅಸ್ಪೃಶ್ಯರನ್ನು ಕಂಡ್ರೆ ಆಗಲ್ಲ. Ramayana Mahabharata ದಲ್ಲೂ ಕೂಡ ಅಸ್ಪೃಶ್ಯರನ್ನು ನಾವು ಕಾಣಲ್ಲ, ಅಸ್ಪೃಶ್ಯತೆಯನ್ನು ಕಾಣಲ್ಲ. ಕಲಿಯುಗಾರಂಭದಲ್ಲಿ ಕಾಣ್ತೀವಿ, ಕಲಿಯುಗಾರಂಭದಲ್ಲಿ ಕಾಣ್ತೀವಿ ಬ್ರಾಹ್ಮಣರು ಅವನನ್ನು, ಶೂದ್ರರನ್ನು ಯಾವ ರೀತಿ ನಡೆಸ್ಕೊಳ್ತಾರೆ ಅಂತ. ಯಾಕೆಂದರೆ ಈಗಿನಷ್ಟು ವಿದ್ಯಾವಂತರು ಇರಲಿಲ್ಲ. ನಾವು ಬಾಲ್ಯದಲ್ಲಿದ್ದಾಗ ಕೂಡ ಅಷ್ಟೇ, ಒಂದು ಡಿಗ್ರಿ ಮಾಡ್ಕೊಂಬಿಟ್ರೆ, ಒಂದು B S C B A ಮಾಡ್ಕೊಂಬಿಟ್ಟು ಆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಹಿಂಗೆ ಇಟ್ಕೊಂಡು ಗೌನ್ ಹಾಕ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಬಿಟ್ಟಾಗ ಆ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಸುತ್ತಿದ್ದು ಹಿಡ್ಕೊಂಡು ಒಂದು ಗೌನ್ ಹಾಕ್ಕೊಂಡು ನಿಂತ್ಕೊಂಬಿಟ್ರೆ ಅದು ಒಂದು ಭಾಳ ದೊಡ್ಡ ಸಾಧನೆ ಹಾಕ್ಕೊಂಡಿರೋದು. ಈಗ ಬಿ ಎಸ್ ಸಿನೂ ಬಿ ಎ ಏನೂ ಅಲ್ಲ, ಡಿಗ್ರಿ ಮುಖ್ಯ ಅಲ್ಲ, ಒಳಗಿರುವ ನಿಮ್ಮ ಅಂತಃಸತ್ವ ಬಹಳ ಮುಖ್ಯ. ಅದಕ್ಕೆ ನಿಷ್ಠೆಯಿಂದ ನಡ್ಕೊಳ್ಳಿ. ಅಲ್ಲಿದ್ದಾನೆ ಒಂದು ಪ್ರಜ್ಞಾ ಪ್ರವಾಹದಲ್ಲಿ ದೇವರು. ಅದೇ ಧರ್ಮ ಕರ್ಮಗಳು ಉತ್ತರಿಸ್ತವೆ. ಒಳಿತು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ಅದೇ ಹೇಳ್ತಾ ಇರ್ತದೆ. ಅವನ ಧರ್ಮ ಕರ್ಮಗಳೇ ಉತ್ತರಿಸ್ತವೆ. ಪ್ರಾರಬ್ಧ ಕರ್ಮ ಗಣೆಯ ಅವನು ಮಾಡಿರೋದು. ಯಾಕೆ ಪಾಪ ಸುತ್ತರಿಸ್ಕೊಂಡು ಹೋಗ್ತೀರಿ? ಜನಗಳಿಗೆ ಇನ್ಸ್ ಇನ್ಸ್ಟಿಗೇಟ್ ಮಾಡಿ ಅಮಾಯಕ ಜನರಿಗೆ ಎತ್ಕಟ್ಟಿ. ಬ್ರಾಹ್ಮಣರ ಧರ್ಮ ಅಲ್ಲ ಇದು, ನಮ್ಮ ನಿಮ್ಮ ಎಲ್ಲರ ಭಾರತೀಯರ ಧರ್ಮ ರೀ. ಜಗತ್ತಿಗೆ ನಾಗರಿಕತೆಯನ್ನು ಕೊಟ್ಟ ಧರ್ಮ ಹಿಂದೂ ಧರ್ಮ.
ಆಗ ಇಲ್ಲಿ ಋಷಿ ಮಹರ್ಷಿ ಋಷಿ ಮಹರ್ಷಿಗಳು ಜ್ಞಾನ ನಿರತರು ಇದ್ದಾಗ ಅಮೇರಿಕ ಅಂಬೆಗಾಲಿಡ್ತಿತ್ತು ನಾಗರಿಕತೆಯಲ್ಲಿ. ಅಲ್ಲಿ ಅನಿವಾಸಿ ಕಾಡು ಜನರು ಏನು ಓದ್ಕೊಂಡಿದ್ದಾರೆ ಅವರು ಬಹಳ ಅಂತ ನೀವು ತಿಳ್ಕೊಂಡಿದ್ದೀರಾ? ನಾನು ಓದಿದ್ದೇನೆ. ಹಿಂದ್ಗಡೆ ಎಲ್ಲ ಬೀರು ಇಟ್ಕೊಂಡು ಪುಸ್ತಕ ಇಟ್ಕೊಂಡು ಅದ್ರ ಮುಂದ್ಗಡೆ ನಿಂತ್ಕೊಂಡು ಮಾತಾಡೋದು. ನನ್ನ ಹತ್ರ ಇರೋ ಪುಸ್ತಕಗಳನ್ನೆಲ್ಲ ತಂದು ಇಟ್ಕೊಂಡ್ರೆ ಅದು ಇಲ್ಲೇ ಒಂದು ದೊಡ್ಡ ಲೈಬ್ರರಿ ಆಗ್ತದೆ. ನಾವು ಸಮಾಜಕ್ಕೆ ಏನನ್ನು ಕೊಡ್ತೇವೆ? ಒಳ್ಳೆಯದನ್ನು ಕೊಡ್ತೀವಿ. ಅದು ನಮಗೆ, ಅದನ್ನು ಸಮಾಜ ಕಲ್ಯಾಣ ಅಂತಾರೆ. ಅದು ನಮಗೆ ತಿರುಗಿ ನಮಗೆ ಬರ್ತದೆ. ಯಾರು ಸಮಾಜ ಕಲ್ಯಾಣ ಮಾಡ್ತಾರೋ ಅವರ ಕಲ್ಯಾಣವನ್ನು ಸಮಾಜವೇ ಮಾಡ್ತದೆ. ಇದು ನನ್ನ ಅನುಭವ. ನಿಮಗೆ ಇಷ್ಟವಾಗಿವೆ ಅಂತ ನಾನು ಭಾವಿಸಿದ್ದೇನೆ. ದಯಮಾಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ.